It is a fam I so welcome back to my new vlog guys. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇರೋದು ನಮ್ಮ ಮನೆಯಿಂದ. ಆ್ಯಂಡ್ ಬೆಳಗ್ಗೆ ವೀಡಿಯೋ ಮಾಡಿ, ಸಂಜೆನೇ ಎಡಿಟಿಂಗ್ ಮಾಡಿ ವ್ಲಾಗ್ ಅಪ್ಲೋಡ್ ಮಾಡಿದ್ದೀನಿ ನಿನ್ನೆದು. ನಿನ್ನೆದು ಇವತ್ತು ಹಾಕ್ಬೇಕಲ್ಲ, ಅದು ಹಾಕಿದ್ದೀನಿ. ಇದು ಮಾಡ್ತಿರೋದು ಸೋಮವಾರ ಹಾಕೋಕ್ಕೆ ವ್ಲಾಗು. ಸೋಮವಾರ ಇದು ಸೋಮವಾರ ಬರುತ್ತೆ ವ್ಲಾಗ್ ಇದು. ಏನಪ್ಪ ವಿಷಯ ಅಂತಂದರೆ, ಟೆನ್ ಕೆ ಆಗಿದೆ ಫೇಸ್ಬುಕ್ಕಲ್ಲಿ. ಅದು ಕೂಡ ಅದು ಟೆನ್ ಕೆ ಅಂದರೆ ಹೇಳೋಕ್ಕೆ ಒಂಥರ, ಫೈವ್ ಕೆ ಆಗೋದು, ಒನ್ ಕೆ ಆಗೋದು ನಮಗೆ ಆಗಲ್ಲ, ಒನ್ ಕೆ ಆಗಲ್ಲ, ಎರಡು ಕೆ ಆಗಲ್ಲ, ಆ ಥರ ಅನಿಸುತ್ತೆ. ಈಗ ಯೂಟ್ಯೂಬಲ್ಲಿ ನಮಗೆ ಐನೂರು ಸಬ್ಸ್ಕ್ರೈಬ್ ಕೂಡ ಇನ್ನೂ ಆಗಿಲ್ಲ. ಆದರೆ ಫೇಸ್ಬುಕ್ಕಲ್ಲಿ ಹತ್ತು ಸಾವಿರ ಸಬ್ಸ್ಕ್ರೈಬ್ ಆಗಿರೋದಕ್ಕೆ ನನಗೆ ಒಂಥರ ಪ್ರೌಡ್ ಫೀಲ್ ಆಗ್ತಿದೆ. ಆ್ಯಂಡ್ ಈಗ ಚಿಕನ್ ಮಾಡೋದಿದೆ. ಚಿಕನ್ ತೊಗೊಂಬಂದು ಚಿಕನ್ ಮಾಡಬೇಕು. ಆ್ಯಂಡ್ ನಮ್ಮಮ್ಮ ಸಹ ಅನ್ನ ಸಾಂಬಾರು ಹಾಕೋತಾ ಇದ್ದಾರೆ ತಿನ್ನೋಕ್ಕೆ. ಬನ್ನಿ, ಅವರು ಹೆಂಗೈತೆ ಅಂತ ಕೇಳೋಣ. ಚೆನ್ನಾಗೈತಾ? ಹ್ಞೂ
ತಿಂದ್ಬಿಟ್ಟು ಹೇಳ್ತೀನಿ.
ಹ್ಞೂ ಮೆಣಸು ಮತ್ತು ಜೀರಿಗೆ ಅದೆಲ್ಲ ಗಮ್ ಅಂತೈತೆ.
ಹ್ಞೂ
ಫುಲ್ಲು ಆಡಿಸಿಲ್ಲ ಅದನ್ನು, ಒಂದು ಸ್ವಲ್ಪ ಆಡಿಸಿರೋದು ಅದಕ್ಕೆ. ಗೈಸ್, ಫೈನಲಿ ಟೆನ್ ಕೆ ಆಗಿದೆ ಇಷ್ಟೊತ್ತಿಗೆ.
ಹ್ಞೂ ಸೂಪರ್.
ಚೆನ್ನಾಗೈತಾ? ಗೈಸ್, ಒಂದು ಸ್ವಲ್ಪ ನೀರು ಜಾಸ್ತಿ ಆಯಿತು. ನೀರು ಏನಕ್ಕೆ ಜಾಸ್ತಿ ಆಗ್ತದೆ ಅಂದರೆ, ಒಂದು ಸ್ವಲ್ಪ ಎಲ್ಲರಿಗೂ ಆಗಲಿ ರಾತ್ರಿಗೂ ಆಗಲಿ ಅಂತ ಅಂದ್ಬಿಟ್ಟು ನೀರು ಜಾಸ್ತಿ ಹಾಕಿದ್ದೀನಿ. ಆದರೆ ಸೂಪ್ ಥರ ಆಗಿದೆ, ಆರಾಮಾಗಿ ಕುಡಿಬೋದು.
ಇದಕ್ಕೆ ಅಂದರೆ ಬೇಳೆ ಏನೂ ಹಾಕಿಲ್ಲ, ಹಂಗೆ ಮಾಡೋನೆ.
ಹ್ಞೂ
ಚೆನ್ನಾಗೈತೆ, ಸಖತ್ತಾಗೈತೆ. ಆಮೇಲೆ ಉಪ್ಪು ಏನೂ ಜಾಸ್ತಿ ಆಗಿಲ್ಲ, ಖಾರನೂ ಜಾಸ್ತಿ ಆಗಿಲ್ಲ, ಹುಳಿನೂ ಜಾಸ್ತಿ ಆಗಿಲ್ಲ, ಎಲ್ಲ ಕರೆಕ್ಟಾಗಿ ಹಾಕಿದ್ಯಾ.
ಹ್ಞೂ ಅಲ್ಲಿ ಎಷ್ಟೆಷ್ಟು ಹಾಕಿದ್ರು ಅಷ್ಟೇ ನಾನು ಹಾಕಿದೆ.
ಹ್ಞೂ ಎಲ್ಲ ಕರೆಕ್ಟಾಗೈತೆ, ತಿನ್ಬೋದು. ಆಮೇಲೆ ಇಷ್ಟೇ ನೀರಂಗೆ ಇರಬೇಕು, ಹಿಂಗೆ ಇರಬೇಕು, ಚೆನ್ನಾಗೈತೆ.
ಬನ್ನಿ ಗೈಸ್.
ಇನ್ಮೇಲಿಂದ ನಾವೆಲ್ಲರೂ ಹೊರಗಡೆ ಹೋದಾಗ
ಹ್ಞೂ
ಅಡುಗೆ ಮಾಡಿಡು, ಅರ್ಥ ಆಯ್ತಾ?
ಹ್ಞೂ
ಹಪ್ಪಳ ಎಲ್ಲ ತಿಂದು ಖಾಲಿ ಮಾಡಿಬಿಟ್ಟಿದ್ದೀರಾ, ಚಿಪ್ಸು ಖಾಲಿ ಮಾಡಿಬಿಟ್ಟಿದ್ದೀರಾ, ಎಲ್ಲನೂ ಮಾಡಿ ನಮಗೂ ಸ್ವಲ್ಪ ಇಡು.
ಹ್ಞೂ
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 ಹ್ಞೂ ಚೆನ್ನಾಗಿದೆ.
ಗೈಸ್, ಈಗ ಟೆನ್ ಕೆ ಆಗಿದೆ ಸ್ಪೆಷಲ್ಗೆ ಒಂದು ಕೆ ಜಿ ಚಿಕನ್ ತಂದು ಮಾಡ್ಬೇಕಂತಿದ್ದೀವಿ. ಯೂಟ್ಯೂಬ್ ಫೇಸ್ಬುಕ್ಕಿಂದ ಅರ್ನಿಂಗ್ಸ್ ಬರದೇ ಇದ್ರೂ ಫಸ್ಟು ಈಗ ಸೆಲೆಬ್ರೇಷನ್ ಮಾಡೋಣ. ಯಾಕಂದರೆ ಈಗಲೇ ಹತ್ತು ಕೆ ಆಗೈತಲ್ಲ, ಹತ್ತು ಹನ್ನೆರಡು ಕೆ ಹನ್ನೆರಡು ಕೆ ಆದಮೇಲೆ ಅಮೌಂಟ್ ಬಂದರೂ ಕೂಡ ಆವಾಗ ಸೆಲೆಬ್ರೇಷನ್ ಮಾಡಿದ್ರೆ ಅದಕ್ಕೆ ಮೀನಿಂಗ್ ಇರೋಲ್ಲ. ಇವಾಗಲೇ ಹತ್ತು ಕೆ ಆಗಿದೆಯಲ್ಲ, ಈಗಲೇ ಸೆಲೆಬ್ರೇಷನ್ ಮಾಡೋಣ ಅಂತ ಈಗ ಹೋಗಿ ಚಿಕನ್ ತಂದು ಕಬಾಬ್ ಮಾಡಿ ಹಾಗೆ ಚಿಕನ್ ಗೊಜ್ಜು ಮಾಡೋಣ. ಅದ್ರದ್ದು ಕೂಡ ರೆಸಿಪಿ ಇವತ್ತು ಹೇಳ್ತೀನಿ. ಆ್ಯಂಡ್ ವ್ಲಾಗ್ ಕೂಡ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಇವತ್ತೊಂದು ಇವತ್ತೇ ಹಾಕ್ತಾಯಿದ್ದೀನಿ. ಆ್ಯಂಡ್ ಇನ್ನೇನಾರು ಹೇಳಂಗಿದ್ರೆ ಹೇಳು.
ಇನ್ನೇನಿಲ್ಲ, ಅದು ಅರ್ನಿಂಗ್ ಇಲ್ವಲ್ಲ, ಅದರಿಂದ ಸೆಲೆಬ್ರೇಷನ್ ಬೇಡ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ
ಅರೆ ನೀನು ಕೇಳ್ತಾ ಇಲ್ಲ.
ಅಲ್ಲ, ಚಿ ಭಾನುವಾರ ತಾನೇ ಚಿಕನ್ ತಗೊಬಂದು ತಿನ್ನೋದಷ್ಟೇ. ಮಾಮೂಲಿ ತಿ ಹೋದ ವಾರ ತಿಂದ್ವಲ್ಲ ಹಂಗೇನೆ ಈ
ಸೆಲೆಬ್ರೇಷನ್ ಅಂತಂದರೆ ಅದ್ರದ್ದು ಏನು ಇದಾಗೈತೋ, ಫಾಲ್ಟ್ ಆಗೈತೋ ಅದನ್ನು ಮೊದಲು ಕ್ಲಿಯರ್ ಮಾಡಬೇಕು, ಆಯ್ತಾಯ್ತಾ?
ಹ್ಞೂ
ಅಟ್ಲೀಸ್ಟ್ ಅಲ್ಲಿ ಅಲ್ಲಿ ಅರ್ನಿಂಗ್ ಆದರೂ ತೋರಿಸ್ಬೇಕು. ಇಷ್ಟು ಡಾಲರ್ ಅಂತ ನಾನು ತೋರಿಸಿದ್ರೆ ಒಂದು ಸಮಾಧಾನ ಇರುತ್ತೆ, ಹೌದಪ್ಪ ಎಲ್ಲ ಕ್ಲಿಯರ್ ಆಗೈತೆ, ಯಾವಾಗಲಾರು ಬರುತ್ತೆ ಅಂತ.
ಹ್ಞೂ ಇಲ್ಲ, ನಮಗೆ ಬೇಗ ಬರುತ್ತೆ. ಯಾಕಂದರೆ ನಮ್ಮದು ವ್ಯೂಸ್ ಜಾಸ್ತಿ ಬರ್ತಿದೆ ಒಟ್ಟಿನಲ್ಲಿ. ಒಂದು ವೀಡಿಯೋಗೆ ಒಂದು ಮಿನಿಮಮ್ ಅಂದರೆ ಎರಡು ದಿನಕ್ಕೇ ಇನ್ನೂರೈವತ್ತು ಮುನ್ನೂರು ವ್ಯೂಸ್ ಬರ್ತಿದೆ. ಹೋಗುತ್ತೆ ಅಂದ್ಕೊಂಡಿದ್ದೀನಿ, ಬೇಗ ಆಗುತ್ತೆ ಒಟ್ಟಿನಲ್ಲಿ. ಏನೋ ಕೌಂಟಿಂಗ್ ಅರ್ನಿಂಗ್ ಕೌಂಟಿಂಗ್ ಸ್ಟಾರ್ಟ್ ಆಗಿದ್ರೆ ಬೇಗ ಆಗುತ್ತೆ.
ಅದ್ರದ್ದೆಲ್ಲ ಈಗ ಏನು ಪ್ರಾಬ್ಲಮ್ ಇಲ್ಲ, ಆದರೆ ಇದ್ರದ್ದೇ ಪ್ರಾಬ್ಲಮ್, ಏನು ಮಾನಿಟೈಸ್ದೇ ಪ್ರಾಬ್ಲಮ್ ಆಗಿರೋದು.
ಯಾರಿಗಾರು ಗೊತ್ತಿದ್ದರೆ ಕಮೆಂಟ್ ಮಾಡಿ, ನನಗೆ ಗೊತ್ತು ಮಾಡಿಕೊಡ್ತೀನಿ ಅನ್ನೋರು ಏನಾರು ಯಾರಿಗಾರು ಗೊತ್ತಿದ್ದರೆ ಮಾ ಹೇಳಿ. ಈಗ ಬನ್ನಿ, ಚಿಕನ್ ತೊಗೊಬಂದು ಮುಂದಿನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ವ್ಲಾಗ್ ಕೂಡ ಅಪ್ಲೋಡ್ ಮಾಡೋದಿದೆ, ಎಡಿಟಿಂಗ್ ಆಗಿ ಎಡಿಟಿಂಗ್ ಆಗಿ ಸೇವ್ ಆಗಿದೆ. ಬನ್ನಿ. ಸೊ ನಮ್ಮಮ್ಮ ಚೆನ್ನಾಗಿದೆ ಅಂತಂದರು ನೋಡ್ದಂಗೆ. ಈಗ ಚಿಕನ್ ತಂದಿದ್ದೀನಿ, ಅರ್ಧ ಕೆ ಜಿ ತಂದಿದ್ದೀನಿ, ಕಬಾಬ್ ಮಾಡ್ತಿದ್ದಾರೆ. ಬನ್ನಿ. ನಾನೀಗ ಓದ್ಕೋಬೇಕಾಗಿತ್ತು, ಬಟ್ ಫೇಸ್ಬುಕ್ಕಲ್ಲಿ ಏನೋ ಅಡ್ಮಿನ್ ರಿಮೂವ್ ಮಾಡಬೇಕಾಗಿತ್ತು, ಅದನ್ನು ನೋಡ್ತಿದ್ದೆ, ನಾನು ಚೆಕ್ ಚೆಕ್ಔಟ್ ಮಾಡ್ತಿದ್ದೆ. ಈಗ ಹೆಂಗಿದ್ರು ಟೈಮ್ ಆಗಿದೆ. ಕಬಾಬ್ ತಿನ್ಕೊಂಡು ಕಬಾಬ್ ಮಾಡೋದು ನೋಡಿಕೊಂಡು ಆ್ಯಂಡ್ ಊಟ ಮಾಡಿ ಆಮೇಲೆ ಕುತ್ಕೊಂಡು ಮಾಡೋಣ ಅಂತ. ಯಾಕಂದರೆ ಹತ್ತು ಸಾವಿರ ಸ ಫಾಲೋವರ್ಸು ನಿಜವಾಗ್ಲೂ ಪಡಿಬೇಕಂದ್ರೆ ಬರೀ ನಾಲ್ಕು ತಿಂಗಳು ಆಗಿಲ್ಲ ಗೈಸ್ ಹತ್ತು ಸಾವಿರ ಸಬ್ಸ್ಕ್ರೈ ಏನೋ ಫಾಲೋವರ್ಸ್ ಆಗೋಕ್ಕೆ. ಬರೀ ಒನ್ ಮಂತಲ್ಲಿ ಒನ್ ಮಂತಲ್ಲಿ ಹತ್ತು ಸಾವಿರ ಸಬ್ಸ್ಕ್ರೈಬ್ ಆಗಿದೆ. ಸಬ್ಸ್ಕ್ರೈಬ್ ಅಂತೀನಿ, ಫಾಲೋವರ್ಸ್ ಆಗಿದೆ. ಆ್ಯಂಡ್ ಫಾಲೋ ಮಾಡಿ. ಫೇಸ್ಬುಕ್ಕಲ್ಲೂ ಇದ್ದೀನಿ ಆ್ಯಂಡ್ ಯೂಟ್ಯೂಬಲ್ಲೂ ಇದ್ದೀನಿ. ಸೈಡಲ್ಲಿ ಹಾಕಿರ್ತೀನಿ ಲಿಂಕ್, ನೋಡ್ಕೊಳ್ಳಿ. ಆ್ಯಂಡ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಈಗ ಕಬಾಬ್ ಮಾಡ್ತಿದ್ದಾರೆ, ಬನ್ನಿ. ನಾನು ನನ್ನ ತಂಗಿ ಇಲ್ಲೇ ಕೂತಿದ್ದಾಳೆ. ಟೈಮ್ ಒಂದು ಒಂಬತ್ತು ಹದಿನೈದು ಹದಿನೈದು ಆಗಿದೆ. ಕಬಾಬ್ ಮಾಡ್ತಿದ್ದಾರೆ, ನೋಡೋಣ ಬನ್ನಿ.
Okay fam, so finally ಅಂಗಡಿಗೆ ಹೋಗಿದ್ದು ಬಂದೆ. ನಮ್ಮಪ್ಪಂದು ಊಟ ಆಯಿತು. ಈಗ ಕಬಾಬ್ ಮತ್ತು ನಾನು ಮಾಡಿರೋ ಅನ್ನ ಸಾಂಬಾರು ಆಗಿದೆ. <laughs> ನಾನು ಮಾಡಿದ ಅನ್ನ ಸಾಂಬಾರು ತಿನ್ನೋಕ್ಕೆ ಒಂಥರ ಅಂದರೆ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳ್ತಿರೋದು. ಬನ್ನಿ ತಿನ್ಕೊಂಡು. ಅಡ್ಮಿನ್ದು ಅದು ನೋಡಬೇಕು ಫೇಸ್ಬುಕ್ದು. ಹತ್ತು ಸಾವಿರ ಆಗಿದೆ ಅಂದರೆ ಇಷ್ಟೊತ್ತಿಗೆ ನಮಗೆ ಎಷ್ಟೆಷ್ಟೆಲ್ಲ ಬರಬೇಕಾಗಿತ್ತು. ನೋಡೋಣ ಆಗುತ್ತಾ ಅಂತ. ಕಬಾಬ್ ಜೊತೆಗೆ ನಂಚ್ಕೊಂಡು ತಿನ್ನೋಣ. ಫಾಮ್, ಸೊ ಫೈನಲಿ ನಿನ್ನೆ ನಾನು ತಿನ್ಕೊಂಡು ಹಾಗೆ ಮನಿಕೊಂಡೆ. ನಿನ್ನೆ ಕೂಡ ಅದು ಅಡ್ಮಿನ್ ರಿಮೂವ್ ಮಾಡೋದು ಮಾಡಲಿ ಮಾಡಲಿಲ್ಲ, ಲೇಟಾಗೋಗಿತ್ತು ಅಂತ ಅಂದ್ಬಿಟ್ಟು ಮನಿಕೊಬಿಟ್ವಿ. ಈಗ ಫ್ರೆಶ್ ಅಪ್ ಆಗಿದ್ದೀನಿ. ಆ್ಯಂಡ್ ಒಂದು ಒಂದು ಹೋಮ್ವರ್ಕ್ ಇತ್ತು, ಮ್ಯಾಥ್ಸ್ ಹೋಮ್ವರ್ಕ್ ಬರ್ದಿದ್ದೀನಿ. ಈಗ ಸ್ನಾನ ಮಾಡ್ಕೊಂಡು ಸ್ಕೂಲ್ಗೆ ಹೋಗೋದಿದೆ. ಆ್ಯಂಡ್ ನಿನ್ನೆ ವ್ಲಾಗು ಈಗ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿ you tomorrow ಅಂದರೆ ನಾಳೆ. Bye bye, take care. And ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿದ್ದೀನಿ ಫಾಲೋ ಮಾಡಿ. And thank you so much ಯಾರೆಲ್ಲ ಫಾಲೋ ಮಾಡಿದ್ದೀರಾ ಫೇಸ್ಬುಕ್ಕಲ್ಲಿ. ಫೇಸ್ಬುಕ್ಕಲ್ಲಿ ಇನ್ಕ್ಲೂಡ್ ಆಗುತ್ತಲ್ಲ, ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ. ಯಾರೆಲ್ಲ ಸ ಮಾಸ್ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಫಾಲೋ ಮಾಡಿದ್ದೀರಾ, ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಟೇಕ್ ಕೇರ್.
ಹೆಸರು ಹೇಳೋ ಮಾಸ್ ಚಾನಲ್ ಅಂತ.